ವೀಕ್ಷಕರೇ, ನಾನಾ ರೀತಿಯ ಜನ, ನಾನಾ ರೀತಿಯ ವರ್ಗಗಳಿರಂಥ ಈ ಸಮಾಜದಲ್ಲಿ ಸಮಸ್ಯೆಗಳಿಗೇನು ಕೊರತೆ ಇಲ್ಲ. ಇಂಥ ಒಂದಷ್ಟು ಸಮಸ್ಯೆಗಳನ್ನು ಹೆಕ್ಕಿ ನಿಮ್ಮ ಮುಂದೆ ತೆರೆದಿಟ್ಟು ಆ ಸಮಸ್ಯೆಗಳಿಗೆ ಒಂದು ಲಾಜಿಕಲ್ ಎಂಡ್ ಕೊಡುವಂಥ ಕಾರ್ಯಕ್ರಮವೇ Suddi call centre. Welcome to Suddi call centre. ನಾನು ಪ್ರಗತ್. ವೀಕ್ಷಕರೇ, ವಿಶ್ವಪ್ರಸಿದ್ಧ ಹಂಪಿಯಿಂದ ಕೂಗಳತೆ ದೂರದಲ್ಲಿರೋ ವಿರೂಪಾಪುರ ಗಡ್ಡೆ ಅನ್ನೋ ಒಂದು ಊರಿಗೆ ಹೋಗ್ತಾ ಇದ್ದೀವಿ. ಅಲ್ಲಿನ ಜನರ ಸಮಸ್ಯೆ ಏನು, ಆ ಜನರು ಏನೇನು ಸಮಸ್ಯೆಯಿಂದ ಬಳಲ್ತಿದ್ದಾರೆ, ಅದನ್ನ ಇವತ್ತು ಸುದ್ದಿ ಕಾಲ್ ಸೆಂಟರ್ನಲ್ಲಿ ನಾವು ನಿಮಗೆ ತೋರಿಸ್ತಿದ್ದೀವಿ. ಬನ್ನಿ, ವಿರೂಪಾಪುರ ಗಡ್ಡೆಗೆ ಇವತ್ತು ಸುದ್ದಿ ಕಾಲ್ ಸೆಂಟರ್ ತಂಡ ಹೋಗುತ್ತೆ. ಹಂಪಿ ಅಂದಾಕ್ಷಣ ನಮ್ಮ ಕಣ್ಮುಂದೆ ಬರೋದು ವಿಜಯನಗರ ಕಾಲದ ಶಿಲ್ಪಕಲೆ, ವಿರೂಪಾಕ್ಷೇಶ್ವರ ದೇವಸ್ಥಾನ, ಸುಂದರ ಪರಿಸರ ಹಾಗೂ ಆಗಿನ ಕಾಲದ ಕೆಲವು ಪಳೆಯುಳಿಕೆಗಳು. ಈ ಪಳೆಯುಳಿಕೆಗಳನ್ನೇ ಅಧ್ಯಯನ ಮಾಡ್ತಾ ಹೋದ್ರೆ ಆಗಿನ ಕಾಲದ ವೈಭವಯುತ ಸಾಮ್ರಾಜ್ಯದ ಕುರುಹುಗಳು ಹೊರಬೀಳುತ್ತವೆ. ತುಂಗಭದ್ರಾ ನದಿಯ ತಟದಲ್ಲೇ ಬರೋ ಈ ಹಂಪೆಯನ್ನ ಯುನೆಸ್ಕೋ ವಿಶ್ವ ಪರಂಪರೆಯ ತಾಣ ಅಂತ ಕೂಡ ಘೋಷಿಸಿದೆ. ಎಷ್ಟೋ ಜನ ಪ್ರವಾಸಿಗರು ಪ್ರವಾಸಿ ತಾಣವಾಗಷ್ಟೇ ಬರದೆ ಅಧ್ಯಯನದ ಹಿನ್ನೆಲೆಯಲ್ಲೂ ಬರ್ತಾರೆ. ರಾಜಮಹಾರಾಜರ ಕಾಲದಲ್ಲಿದ್ದ ಆಗಿನ ಕಾಲದ ಹಂಪೆಯ ಮತ್ತು ವಿಜಯನಗರ ರಾಜರುಗಳ ಕಾಲದ ವೈಭವವನ್ನ ಸಾರಿ ಹೇಳೋಕೆ ಈ ವೈಭವೋಪೇತ ಕುರುಹುಗಳೇ ಸಾಕ್ಷಿ. ಹಾಗಾಗಿ ವಿಶ್ವಪ್ರಸಿದ್ಧ ಹಂಪಿಗೆ ದೇಶ ವಿದೇಶದಿಂದ ಪ್ರವಾಸಿಗರು ತಂಡೋಪತಂಡವಾಗಿ ಇಲ್ಲಿಗೆ ಬಂದು ಹೋಗ್ತಾರೆ. ಹಂಪಿಯ ಶಿಲ್ಪಕಲೆಗೆ ವಿದೇಶಿಗರು ಮನಸೋತಂತೆ ಇಲ್ಲಿನ ಪ್ರಕೃತಿ ಸೌಂದರ್ಯಕ್ಕೂ ಸಹ ಅವರು ಮಾರು ಹೋಗಿದ್ದಾರೆ ಅನ್ನೋದಕ್ಕೆ ನಾವು ಇವತ್ತು ತೆಗೆದುಕೊಳ್ಳೋ ಸ್ಟೋರಿನೇ ಸಾಕ್ಷಿ. ಇಂಥ ಪ್ರವಾಸಿ ತಾಣ ಹಂಪಿಯಿಂದ ಸುದ್ದಿ ಕಾಲ್ ಸೆಂಟರ್ಗೆ ಒಂದಷ್ಟು ಬಡ ಜನರಿಗೆ ಆದ ಅನ್ಯಾಯದ ವಿಚಾರವಾಗಿ ಕರೆ ಬಂದಿತ್ತು. ಅಂದಾಜು 1.5 ವರ್ಷದ ಹಿಂದೆ ಹಂಪೆಯಿಂದ ಕೂಗಳತೆ ದೂರದಲ್ಲಿರೋ ವಿರೂಪಾಪುರ ಗಡ್ಡೆಯಲ್ಲಿ ಬಡ ಕೂಲಿ ಕಾರ್ಮಿಕರ ಮೇಲೆ ನಡೆದ ದೌರ್ಜನ್ಯದ ಹಿನ್ನೆಲೆಯಲ್ಲಿ ಇವತ್ತಿನ ಸ್ಟೋರಿ ಕೈಗೆತ್ಕೊಳ್ಳೋಣ ಅಂತ ನಾವು ವಿರೂಪಾಪುರ ಗಡ್ಡೆಗೆ ಹೋದ್ವಿ.
ಎಲ್ಲಿ ನೋಡಿದ್ರೆ ಅಲ್ಲಿ ಚದುರು ಬಿದ್ದ ಕಲ್ಲು, ಇಟ್ಟಿಗೆಗಳ ರಾಶಿ, ಪೀಸ್ ಪೀಸಾಗಿ ಬಿದ್ದಿರೋ ಮನೆ ಹಂಚಿನ ಚೂರುಗಳು, ಚೆಲ್ಲಾಪಿಲ್ಲಿಯಾಗಿ ಬಿದ್ದಿರೋ ಮನೆ ಗೋಡೆಗಳು, ಒಂದಷ್ಟು ಕುರುಹುಗಳನ್ನ ನೋಡಿದ್ರೆ ಇಲ್ಲಿ ಏನೋ ನಡಿಬಾರದು ನಡೆದಿದೆ ಅಂತ ಯಾವುದೇ ಅನುಮಾನ ಇಲ್ಲದೆ ಹೇಳಬಹುದು. ಯಾಕಂದ್ರೆ ನಾವು ವಿರೂಪಾಪುರ ಗಡ್ಡೆಗೆ ಹೋಗ್ತಿದ್ದಂತೆ ಕಂಡ ಈ ದೃಶ್ಯಗಳು ಅಲ್ಲಿ ನಡೆದ ಘಟನೆಗಳ ಅಸ್ಪಷ್ಟ ಚಿತ್ರಣವನ್ನ ನಮ್ಮ ಮುಂದೆ ತೆರೆದಿಡ್ತು. ಅಲ್ಲಿ ನಡೆದ ಘಟನೆಗಳ ವಿಚಾರವಾಗಿ ಸ್ಥಳೀಯರೇ ಕೊಟ್ಟ ಮಾಹಿತಿಯಂತೆ ಸುಮಾರು 40-50 ವರ್ಷಗಳಿಂದ ಈ ಜನ ಆ ಜಾಗದಲ್ಲಿ ವಾಸವಾಗಿದ್ರು. ವಾಸವಾಗಿದ್ದ ಜನರ ಮನೆಗಳಿಗೆ ಹಕ್ಕುಪತ್ರ ಕೂಡ ಸಿಕ್ಕಿತ್ತು. ಅದೇ ಜಾಗದ ವಿಳಾಸದ ಮೇಲೆ ರೇಷನ್ ಕಾರ್ಡ್, ಆಧಾರ್ ಕಾರ್ಡ್ ಕೂಡ ಮಂಜೂರು ಮಾಡಲಾಗಿತ್ತು. ಅಷ್ಟೇ ಅಲ್ಲ, ಇಲ್ಲಿ ವಾಸವಾಗಿದ್ದ ಬಡ ಜನರ ಮಕ್ಕಳಿಗೆ ಅಂತ ಸರ್ಕಾರಿ ಶಾಲೆ ಸಹ ಕೆಲಸ ಮಾಡ್ತಿತ್ತು. ಇವತ್ತಿಗೂ ಕೆಲಸ ಮಾಡ್ತಿದೆ ಸಹ. ಅಷ್ಟರ ಮಟ್ಟಿಗೆ ಇಲ್ಲಿನ ಜನಕ್ಕೆ ಅನುಕೂಲಕರ ವಾತಾವರಣ ಇತ್ತು. ಇಷ್ಟೆಲ್ಲ ದಾಖಲೆಗಳಿದ್ರೂ ಫಾರೆಸ್ಟ್ ಇಲಾಖೆ ಒಂದು ಚೂರು ಸಹ ಕನಿಕರ ತೋರದೆ ರಾತ್ರೋರಾತ್ರಿ ಇಲ್ಲಿ ಇದ್ದ ಬಡ ಜನರನ್ನ 1.5 ವರ್ಷದ ಕೆಳಗೆ ಒಕ್ಕಲೆಬ್ಬಿಸಿದ್ರು. ಕಂದಾಯ ಇಲಾಖೆಯಿಂದ ಜನತಾ ಮನೆ ಮಂಜೂರು ಮಾಡುವವರೆಗೂ ಸುಮ್ಮನಿದ್ದವರು ದಿನ ಬೆಳಗಾಗೋದ್ರೊಳಗೆ ಕಂದಾಯ ಜಾಗವನ್ನ ಫಾರೆಸ್ಟ್ ಇಲಾಖೆ ಅಂತ ಡಿಸೈಡ್ ಮಾಡಿ ಬಡ ಜನರಿಗೆ ತೊಂದರೆ ಕೊಟ್ಟಿದ್ದಾರೆ. ಈ ಬಡಪಾಯಿ ಜನರನ್ನ ಒಕ್ಕಲೆಬ್ಬಿಸಲು ಫಾರೆಸ್ಟ್ ಇಲಾಖೆಯ ಜೊತೆ ಹಂಪಿ ಪ್ರಾಧಿಕಾರ ಕೂಡ ಇದರ ಜೊತೆಗೆ ಶಾಮೀಲಾಗಿತ್ತು.
ಇಲ್ಲಿ 50-60 ವರ್ಷ ಇದ್ದೀವಿ ರೀ. ಎಲ್ಲ ಕೂಲಿ ಕೆಲಸ ಅದು ಮಾಡ್ಕೊತ ಇದ್ದೀವಿ. ಜನತಾ ಮನೆ ಕೊಟ್ಟಿದ್ದಾರೆ ನಮಗೆ, ಎಲ್ಲವೂ ರೇಷನ್ ಕಾರ್ಡ್ ಕೊಟ್ಟಿದ್ದಾರೆ, ಜನತಾ ಮನೆ ಕೊಟ್ಟಿದ್ದಾರೆ, ಎಲ್ಲ ಕೊಟ್ಟಿದ್ದಾರೆ ಸರ್. ಆಮೇಲೆ ಫಸ್ಟ್ ಫಾರೆಸ್ಟ್ ಇದ್ದಿಲ್ಲ ಸರ್ ಇದು. ಆಮೇಲೆ ಬರ್ತಾ ಬರ್ತಾ ಫಾರೆಸ್ಟ್ ಅಂದರು. ಅಂದ್ರೂ ಊರು ಬಿಟ್ಟು ಫೆನ್ಸಿಂಗ್ ಹಾಕ್ಯಂತೀವಿ, ಫಾರೆಸ್ಟ್ ಸಂಬಂಧ ಇಲ್ಲ ಅಂತಂದು ಊರು ಬಿಟ್ಟು ಫೆನ್ಸಿಂಗ್ ಹಾಕ್ಯಂದಿದ್ದಾರೆ. ಹಾಕ್ಯಂದು ಬರ್ತಾ ಬರ್ತಾ ನಮ್ಮದು ಇದು ಇಲ್ಲಿ ಯಾರೂ ಇರಬಾರ್ದು, ಇದು ನಮ್ಮದು ಫಾರೆಸ್ಟ್ ಲ್ಯಾಂಡು 49 ಸರ್ವೆ ನಂಬರು ಅಂತಂದು ಇದು ಮಾಡಿದ್ರು ಸರ್. ಒಂದು ಸಲ ಡೆಮಾಲಿಷನ್ ಮಾಡೋಕೆ ಬಂದಿದ್ದರು.
ಇಲ್ಲಿರೋ ಪರಶುರಾಮ್ ಅವರು ನಮಗೆ ಕೊಟ್ಟ ಮಾಹಿತಿ ಏನಂದ್ರೆ, ನೇರವಾಗಿ ಪ್ರಾಧಿಕಾರ ಇಲ್ಲಿ ವಾಸವಾಗಿದ್ದ ಜನಕ್ಕೆ ತೊಂದರೆ ಕೊಟ್ಟಿದೆ ಅಂತಾರೆ. ಇವರೇ ನಮಗೆ ತೋರಿಸ್ತಿರೋ ಮಾಹಿತಿಯಂತೆ ತೆರವುಗೊಳಿಸುವ ಸಮಯದಲ್ಲಿ ಪ್ರಾಧಿಕಾರ ನಮಗೆ ಕೊಟ್ಟ ಕಾರಣ ಏನು ಗೊತ್ತಾ? ಇವರೆಲ್ಲ ಇಲ್ಲಿಗಲ್ ಬಿಸ್ನೆಸ್ ಮಾಡ್ತಿದ್ದಾರೆ ಅಂತ. ಹಂಪಿಗೆ ಬರೋ ಪ್ರವಾಸಿಗರಿಗೆ ಕಾಫಿ ಟೀ ಕೊಟ್ಟು ನಾಲ್ಕು ಕಾಸು ದುಡ್ಕೊಳ್ಳೋದು ಇಲ್ಲಿಗಲ್ ಬಿಸ್ನೆಸ್ಸಾ? ಕನಿಷ್ಠ ಇಲ್ಲಿದ್ದ ಜನರಿಗೆ ವಸತಿಗೆ ಅಂತ ಪರ್ಯಾಯ ವ್ಯವಸ್ಥೆ ಕೂಡ ಮಾಡದೆ ಇದ್ದಕ್ಕಿದ್ದಂತೆ ಬೀದಿಗೆ ತಂದು ನಿಲ್ಲಿಸಿದೆ.
1988ರಲ್ಲಿ ಅವ್ರು ಫಿನಿಶಿಂಗ್ ಹಾಕ್ಯಂದಾರ. ಫಿನಿಶಿಂಗ್ ಹಾಕ್ಯಂದು ನಿಮ್ಮ ಊರಿಗೆ ನಾವು ತಂಟಿ ಬರಲ್ಲ, ನಾವು ನಮ್ಮ ಕಡೆಗೆ ಸಪ್ರೇಟಾಗಿ ಇರ್ತೇವೆ ಅಂತೇಳಿ ಅವ್ರು ಫಸ್ಟ್ ಫಿನಿಶಿಂಗ್ ಹಾಕ್ಯಂದ್ರ ಸರ್. ಆ ಫಿನಿಶಿಂಗ್ ಹಾಕ್ಯಂದ ನಂತರ ಈಗ ಮತ್ತೆ ನಮ್ಮ ಮೇಲೆ ಮತ್ತೊಂದು ಸಲ ಕೇಸ್ ಹಾಕಿ ನೀವು ಇಲ್ಲಿಗಲ್ ಬಿಸ್ನೆಸ್ ಮಾಡಾಕತ್ತೀರಿ, ಎಲ್ಲ ರಿಸಲ್ಟ್ಗಳು ಅದಾವ ಅಂತೇಳಿ ಕೋರ್ಟ್ನಲ್ಲಿ ಇದು ಮಾಡಿದರು. ಒಂದು ಜನತಾ ಮನೆ ಅದಾವ ಅಂತ ನಮಗೆ ತೋರಿಸೇ ಇಲ್ಲ. ಅಲ್ಲಿ ಟೋಟಲಿ ಇರ್ಪಾಪುರಗಡ್ಡಿ ಒನ್ಲಿ ರಿಸಾರ್ಟ್ ಅಂತ ತೋರಿಸಿದ್ದಾರೆ. ಬಡವರು ಜನತಾ ಮನೆ ಅದಾವ, ಆಶ್ರಯ ಮನೆ ಅದಾವ, ಇವು ಯಾವ ತೋರಿಸೇ ಇಲ್ಲ. ಹಾಗಾಗಿ ಅದು ತೆರವುಗೊಳಿಸಿದ್ರು. ನಾವು ಕೋರ್ಟ್ನಲ್ಲಿ ಬೇಡ್ಕೊಂಡಿವಿ, ಏನಂತ ಬೇಡ್ಕೊಂಡಿವಿ ಅಂದರೆ ನಮಗೆ ಬೇರೆ ಕಡೆ ವ್ಯವಸ್ಥೆ ಮಾಡಿ, ಪರ ವ್ಯವಸ್ಥೆ ಮಾಡಿ ನಮಗೆ ನೀವು ಇದು ತೆರವುಗೊಳಿಸ್ರಿ ಅಂತ ನಾವು ಕೇಳ್ಕೊಂಡ್ವಿ. ಆದರೂ ಕೂಡ ನಮ್ಮ ಕಡೆಗೆ ಏನೂ ಆಗಲಿಲ್ಲ. ಹಂಗಾಗಿ ಕೋರ್ಟ್ ತೀರ್ಮಾನ ಆಗೋಯ್ತು. ಕೋರ್ಟ್ ತೀರ್ಮಾನ ಆದಮೇಲೆ ಮೇ 3ಕ್ಕೆ ನಮಗೆ ತೆರವುಗೊಳಿಸ್ಯಾರ. ಈಗ ತೆರವುಗೊಳಿಸಿ 11 ತಿಂಗಳಾಯ್ತು ಸರ್. 11 ತಿಂಗಳಾದರೂ ಕೂಡ ಇನ್ನೂ ಜಾಗ ಹುಡುಕೋದ್ರಾಗ ಇದರ ಹೊರತು ನಮಗೆ ಎಲ್ಲಿ ಜಾಗ ಒಂದು ಸೆಟ್ ಆಗಿಲ್ಲ ಅವರಿಗೆ.
ಈ ಘಟನೆ ವಿಚಾರವಾಗಿ ತಾರತಮ್ಯ ಮಾಡಿರೋ ಹಂಪಿ ಪ್ರಾಧಿಕಾರದ ಇನ್ನೊಂದು ಮುಖವನ್ನ ನಿಮಗೆ ತೋರಿಸಬೇಕು. ಸರ್ವೆ ನಂಬರ್ 49ರಲ್ಲಿ ಬರೋ ಈ ಜಾಗ ಅರಣ್ಯ ಇಲಾಖೆಯದ್ದು ಅಂತ ಹೇಳಿ ಬಡ ಜನರನ್ನ ಒಕ್ಕಲೆಬ್ಬಿಸಿದ್ರೆ, ಇದೇ ಸರ್ವೆ ನಂಬರ್ನಲ್ಲಿ ಬರೋ ದೊಡ್ಡ ದೊಡ್ಡ ಪ್ರಭಾವಿ ವ್ಯಕ್ತಿಗಳ ರೆಸಾರ್ಟ್ಗಳು ಇನ್ನೂ ಮಿಣಮಿಣ ಅಂತ ಕಂಗೊಳಿಸುತ್ತಲೇವೆ. ಬರೋ ಹೆಚ್ಚಿನ ಪ್ರವಾಸಿಗರು ಇಲ್ಲಿನ ಗುಡಿಸಲುಗಳಲ್ಲೇ ಹೆಚ್ಚು ತಂಗ್ತಿದ್ರು. ಇದು ಇಲ್ಲಿನ ದೊಡ್ಡ ದೊಡ್ಡ ರೆಸಾರ್ಟ್ ಮಾಲೀಕರ ಕೆಂಗಣ್ಣಿಗೆ ಗುರಿಯಾಗಬೇಕಾಯ್ತು. ಈ ಕಾರಣದಿಂದ ಕೂಲಿ ನಾಲಿ ಮಾಡಿಕೊಂಡಿದ್ದ ಬಡ ಜನರು ಇವತ್ತು ಉಳ್ಳವರ ಹಣದಾಹಕ್ಕೆ ಬಲಿಯಾಗಬೇಕಾಗಿ ಬಂದಿದೆ. ವೀಕ್ಷಕರೇ, ಇಲ್ಲಿ ಒಕ್ಲೆಬ್ಸಿರ್ತಕ್ಕಂಥ ನಿರಾಶ್ರಿತರು ಈಗ ಎಲ್ಲಿದ್ದಾರೆ, ಅವರ ಪರಿಸ್ಥಿತಿಗಳೇನು, ಅವ್ರೇನೇನು ಹೇಳ್ತಾರೆ, ಅದನ್ನೆಲ್ಲ ನೋಡೋಣ ಒಂದು ಚಿಕ್ಕ ಬ್ರೇಕ್ನ ನಂತರ. Welcome back to Suddi Call Center. ವೀಕ್ಷಕರೇ, ವಿರೂಪಾಪುರ ಗಡ್ಡೆಯಿಂದ ಒಕ್ಲೆಬ್ಸಿರ್ತಕ್ಕಂಥ ನಿರಾಶ್ರಿತರು ಹೇಗಿದ್ದಾರೆ, ಅವರ ಪರಿಸ್ಥಿತಿಗಳೇನು, ಬನ್ನಿ ನೋಡ್ಕೊಂಬರೋಣ.
ಯಾವುದೇ ಮುನ್ನೆಚ್ಚರಿಕೆ ನೀಡದೆ ಸುಮಾರು 12 ತಿಂಗಳ ಹಿಂದೆ ಒಕ್ಕಲೆಬ್ಬಿಸಿದ ಸುಮಾರು 70 ಕುಟುಂಬಗಳು ಈಗೆಲ್ಲಿವೆ? ಇವರು ಮಾಡ್ತಿರೋ ಪರಿಸ್ಥಿತಿಗಳೇನು, ಅವರ ಬೇಡಿಕೆಗಳೇನು ಅಂತ ಸ್ಥಳೀಯರ ಸಹಕಾರದಿಂದ ಹುಡುಕಿಕೊಂಡು ಹೊರಟ್ವಿ. ಈ ಜನರನ್ನ ಒಕ್ಕಲೆಬ್ಬಿಸಿದ ಜಾಗ ಏನಿದೆ ಅಲ್ಲಿಂದ ಸುಮಾರು 1.5 ಕಿಲೋಮೀಟರ್ ದೂರದಲ್ಲಿ ಪಾಳು ಗುಡ್ಡ ಒಂದಿದೆ. ದೂರದಿಂದ ನೋಡಿದಾಗ ಕಾಣೋ ಪ್ಲಾಸ್ಟಿಕ್ ಮತ್ತು ಹುಲ್ಲುಗಳಿಂದ ಮುಚ್ಚಿದ ಸಣ್ಣ ಸಣ್ಣ ಗುಡಿಸಲುಗಳಿರೋ ಈ ಗುಡ್ಡದಲ್ಲಿ ಅಲ್ಲಿನ ಜನರೆಲ್ಲ ವಾಸವಾಗಿದ್ದಾರೆ. ಮೊದಲೇ ಬಿಸಿಲು ತುಂಬಿರೋ ಬೆಂಗಾಡು, ಅದರಲ್ಲೂ ಹುಡುಕಿದ್ರೂ ಸಹ ನೆರಳು ಅನ್ನೋದು ಇಲ್ವೇ ಇಲ್ಲ. ಕಲ್ಲು ಬಂಡೆ ಕುರುಚಲು ಗಿಡಗಳ ಮಧ್ಯೆ ಇರೋದ್ರಲ್ಲೇ ಸ್ವಲ್ಪ ಜಾಗ ಮಟ್ಟ ಮಾಡಿಕೊಂಡು ಸಣ್ಣ ಸಣ್ಣ ಗುಡಿಸಲು ಹಾಕೊಂಡ ಇಲ್ಲಿನ ನಿರಾಶ್ರಿತರು ಚಿಕ್ಕ ಪುಟ್ಟ ಗುಡಿಸಲು ಹಾಕೊಂಡು ವಾಸ ಮಾಡ್ತಿದ್ದಾರೆ. ತಾವು ಮೊದಲಿದ್ದ ಜಾಗ ಎಲ್ಲ ರೀತಿಯಲ್ಲೂ ಅನುಕೂಲಕರವಾಗಿ ಇದ್ದ ಮಂದಿಗೆ ಇಲ್ಲಿ ಬದುಕು ದುಸ್ತರವಾಗಿ ಬಿಟ್ಟಿದೆ. ಕುಡಿಯೋ ನೀರಿಗೂ ಸಹ ಗುಡ್ಡ ಹತ್ತಿ ಇಳಿದು ತರಬೇಕಾದ ದುಸ್ಥಿತಿಯ ಬದುಕನ್ನ ಇಲ್ಲಿನ ಜನ ಬದುಕ್ತಿದ್ದಾರೆ. ಮತ್ತೆ ಇವರಿರೋದು ಎಂಥ ಅಪಾಯಕಾರಿ ಜಾಗದಲ್ಲಿ ಅಂದ್ರೆ ಓಡಾಡೋಕೆ ಅಂತ ದಾರಿ ಕೂಡ ಇಲ್ಲದಾಗಿದೆ. ನಾವು ಆ ಜಾಗಕ್ಕೆ ಹೋಗ್ಬೇಕಾದ್ರೆ ಇವರ ಓಡಾಟ ನೋಡಿ ಗಾಬರಿಯಾಗಿದ್ವಿ. ಮಕ್ಕಳು ಮತ್ತು ವಯಸ್ಸಾದವರು ಜೀವ ಎಡಗೈಲಿ ಹಿಡ್ಕೊಂಡು ಇಲ್ಲಿನ ಕಾಲ್ಸೇತುವೆ ಮೇಲೆ ಓಡಾಡಬೇಕಾಗಿದೆ. ಸ್ವಲ್ಪ ಆಯ ತಪ್ಪಿದ್ರು ಸಾಕು, ಜೀವ ಪರಲೋಕ ಸೇರೋದು ಗ್ಯಾರಂಟಿ ಅನ್ನೋ ಹಾಗಿದೆ ಇವರ ಓಡಾಟ. ಈ ಗುಡ್ಡದ ಮೇಲೆ ವಾಸವಾಗಿರೋರಲ್ಲಿ ಹೆಚ್ಚಾಗಿ ವಯಸ್ಸಾದ ಜೀವಗಳೇ ಜಾಸ್ತಿ. ಕಾಯಿಲೆ ಕಸಾಲೆ ಇರೋರೇ ಇಲ್ಲಿ ಹೆಚ್ಚಿದ್ದಾರೆ. ಜೀವ ಹೋಗೋ ಸಂದರ್ಭ ಇದೆ, ತುರ್ತಾಗಿ ಆಸ್ಪತ್ರೆಗೆ ಹೋಗ್ಬೇಕು ಅಂದ್ರೆ ಮುಗಿದೇ ಹೋಯ್ತು. ನೀವೇ ನೋಡ್ತಿರೋ ಈ ಮುದುಕರು ವಾರಕ್ಕೊಮ್ಮೆ ಆಸ್ಪತ್ರೆ ಚಿಕಿತ್ಸೆ ಅಂತ ಓಡಾಡೋರು.
60 ವರ್ಷಲಿದ್ದ ಜೀವನ ಮಾಡಿದ್ರೆ ನಮಗೇನು ಅವಾಗ ಇದ್ದಿದ್ದಿದ್ದಿಲ್ಲ. ಈಗ ಕಿತ್ತಿ ಒಂದು ವರ್ಷ ಆಯ್ತು. ಇವ್ರು ಸರ್ಕಾರದವ್ರು ಏನು ನಮ್ಮನ್ನೇನು ಕೇರ್ ಮಾಡುವಲ್ರು, ನಮ್ಮನ್ನು ತಗೊಳ್ವಲ್ರು. ನಮ್ಮದು ಪಡಿ ಪಾಟ್ಲಾಗೈತ್ರಿ, ನಮ್ಗೇನು ಕೊಡುವಲ್ರು ಸರ್ಕಾರದವ್ರು. ಇಲ್ಲೇನು ನೀರಿನ ತೊಂದರೆ ಐತ್ರಿ, ಮತ್ತು ಚಪ್ರ ಹಾಕ್ಯಂಡೀವಿ. ಚಪ್ರ ಹಾಕಿದ್ರೆ ಗಾಳ್ಯಾಗ ಎಗರಿ ಹೋಗ್ಯಾವ. ಅವಾಗಲಿದ್ದ ನಮಗೆ ಮನೆಗಳು ಕೊಟ್ಟಿಲ್ಲ. ಮಳೆ ಆಗೈತ್ರಿ, ನಮಗೆ ಯಾರು ನೋಡುವಲ್ರು. ಹಾಗಾಗಿ ನಮ್ಮನ್ನ ಇತ್ಲ ಬೀದಿ ಪಾಲು ಕೆಡವಿ ಕುಂತ್ಬಿಟ್ಟಾರ್ರಿ ಅವರು.
ಇನ್ನು ವಿರೂಪಾಪುರಗಡ್ಡೆಯ ಈ ನಿರಾಶ್ರಿತರಿಗೆ ಪುನರ್ವಸತಿ ಕಲ್ಪಿಸಬಹುದಾ? ಕಲ್ಪಿಸೋದಾದ್ರೆ ಎಲ್ಲಿ ಕಲ್ಪಿಸಬಹುದು? ಅಲ್ಲಿನ ಅನುಕೂಲತೆ ಅನಾನುಕೂಲತೆಗಳೇನು ಅನ್ನೋ ನಿಟ್ಟಿನಲ್ಲಿ ಸ್ಥಳೀಯರಲ್ಲಿ ನಾವು ಚರ್ಚಿಸಿದ್ವಿ. ಸ್ಥಳೀಯರು ಹೇಳುವಂತೆ ಇದೇ ವಿರೂಪಾಪುರಗಡ್ಡೆಯಲ್ಲಿ ಇರೋ 2 ಎಕರೆ 19 ಗುಂಟೆ ಜಾಗವನ್ನ 1982ರಲ್ಲಿ ಸ್ಥಳೀಯ ಪಂಚಾಯಿತಿಯ ನಿರ್ಣಯದಂತೆ ಅಚ್ಯುತಾಶ್ರಮ ಅನ್ನೋ ಆಶ್ರಮಕ್ಕೆ ಬಿಟ್ಟುಕೊಡಲಾಯಿತು. ಆದರೆ ಆಗ ಇದ್ದ ಸ್ವಾಮಿ ಈಗಿಲ್ಲ. ಕೊಟ್ಟ ಜಾಗ ಹಾಗೆ ಖಾಲಿಯೇ ಬಿದ್ದಿದೆ. ಇಲ್ಲಿನ ನಿವಾಸಿಗಳನ್ನ ಒಕ್ಕಲೆಬ್ಬಿಸಿದ ಬಗ್ಗೆ ಈ ಜಾಗದ ಹಿನ್ನೆಲೆಯಲ್ಲಿ ನಾವು ಕೆದಕ್ತಾ ಹೋದ್ವಿ. ನಮಗೆ ಸಿಕ್ಕ ದಾಖಲೆಗಳ ಪ್ರಕಾರ ಸದ್ಯಕ್ಕೆ ಈ ಜಾಗ ಕೇವಲ ಅಚ್ಯುತಾಶ್ರಮದ ಟ್ರಸ್ಟ್ನ ಸುಪರ್ದಿಯಲ್ಲಿದೆ. ಈ ಜಾಗದಲ್ಲಿ ಈಗ ಯಾವುದೇ ಧಾರ್ಮಿಕ ಸಾಮಾಜಿಕ ಚಟುವಟಿಕೆಗಳು ಸಹ ನಡೆಯುತ್ತಿಲ್ಲ. ಯಾಕಂದ್ರೆ ಹಿಂದೆ ಇದ್ದ ಸ್ವಾಮಿಗಳು ಇವತ್ತಿಲ್ಲ. ಹಾಗಾಗಿ ಇದೇ ಗಾವ್ಟಾಣ ಆಗಿ ಗ್ರಾಮ ಪಂಚಾಯಿತಿಯ ಸುಪರ್ದಿಯಲ್ಲಿ ಇದ್ದಂತೆ ಈಗಲೂ ಸಹ ಇದನ್ನ ಮಠದಿಂದ ವಶಪಡಿಸಿಕೊಂಡು ಈಗಾಗಲೇ ಜಾಗ ಕಳ್ಕೊಂಡು ನಿರಾಶ್ರಿತರಾದವರಿಗೆ ಹಂಚಲಿ ಅನ್ನೋದು ಗ್ರಾಮಸ್ಥರ ಬೇಡಿಕೆಯಾಗಿದೆ.
ಆನೆಗುಂದಿ ಗ್ರಾಮ ಪಂಚಾಯತಿದವರು 82ನೇ ಇಸ್ವಿಯಲ್ಲಿ ಇದನ್ನು ಅಚ್ಯುತಾಶ್ರಮಕ್ಕೆ 3,000 ರೂಪಾಯಿಗೆ ಮಾರಾಟ ಮಾಡಿದ್ದಾರೆ ಸರ್. ಅವರು ಆಯುರ್ವೇದಿಕ್ ಬೆಳೆಸ್ತೀವಿ ಅದು ಇದು ಅಂತ ಹೇಳಿ ಇದು ಮಾಡಿದ್ದಕ್ಕೆ ಅವ್ರಿಗೆ ಬಿಟ್ಟುಕೊಟ್ಟಿದ್ದಾರೆ ಸರ್. ಆದ್ರೂ ಇಲ್ಲಿವರೆಗೂ ಆಶ್ರಮದವರು ಈ ಜಾಗದಲ್ಲಿ ಏನೂ ಮಾಡಿಲ್ಲ ಸರ್. ಶೂನ್ಯವಾಗಿ ಇದು ಹೆಂಗಿತ್ತೋ ಹಾಗೆ ಇದೆ ಸರ್ ಇದು ಗೌಟಣ. ನಾವು ನಿರಾಸಸ್ತರು ಈ ಇರ್ಪಾಪುರ ಗಡ್ಡೆಯಲ್ಲಿ ಎಲ್ಲ ಮನೆಗಳನ್ನೆಲ್ಲ ಕಿತ್ತಿ ಡೆಮಾಲಿಷ್ ಮಾಡಿದ್ರು ನಮಗಿಲ್ಲಿ ಆಶ್ರಯ ನಮಗೆ ಕೇಳಿದ್ರು ಇದುವರೆಗೂ ಯಾವ ಅಧಿಕಾರಿಗಳನ್ನು ಕೇಳಿದ್ರು ನಮಗೆ ಸಹಕಾರ ಮಾಡ್ತಾ ಇಲ್ಲ. ಇದು ಖಾಲಿ ಜಾಗ ಇದೆ ಸರ್, ಇದರಲ್ಲಿ ನಮಗೆ ಕೊಡಲಿಕ್ಕೆ ಏನಾಗುತ್ತೆ? ಇದರಲ್ಲಿ ಮಾಡಿಕೊಡಿ. ಆಶ್ರಮದವ್ರು ಏನು ಮಾಡಿಲ್ಲ, ಇದುವರೆಗೂ ಏನು ಮಾಡಿಲ್ಲ, ಖಾಲಿ ಜಾಗ ಇದೆ, ಇದರಲ್ಲಿ ನಮಗೆ ಮಾಡಿಕೊಡಿ ಅಂತ ನಾವು ಕಳಕಳಿಯಿಂದ ಕೇಳ್ಕೊಳ್ತಾ ಇದ್ದೀವಿ ಸರ್.
ಇನ್ನು ಈ ವಿಚಾರವನ್ನ ನಿರಾಶ್ರಿತರು ಸೇರಿದಂತೆ ಕಳಕಳಿ ಇರೋ ಗ್ರಾಮಸ್ಥರು ಸಹ ಗ್ರಾಮ ಪಂಚಾಯಿತಿಯ ಗ್ರಾಮ ಸಭೆಯಲ್ಲಿ ಗಮನಕ್ಕೂ ತಂದಿದ್ದಾರೆ. ಪಂಚಾಯಿತಿಯ ಸದಸ್ಯರು ಈ ವಿಚಾರದಲ್ಲಿ ಅವರಿಗೆ ನಿವೇಶನ ಹಂಚಿಕೆ ಮಾಡೋಕೆ ತಯಾರಿದ್ರೂ ಹಂಪಿ ಪ್ರಾಧಿಕಾರ ಮತ್ತು ಅರಣ್ಯ ಇಲಾಖೆ ಇದರ ಹಿಂದೆ ಮೂಗು ತೂರಿಸುತ್ತಿದೆ ಅನ್ನೋದು ಗ್ರಾಮಸ್ಥರ ಮತ್ತು ಈಗಾಗಲೇ ಮನೆ ಕಳ್ಕೊಂಡ ನಿರಾಶ್ರಿತರ ಅಭಿಪ್ರಾಯ. ಇನ್ನು ನಿರಾಶ್ರಿತರಾಗಿರೋ ಈ ದುರ್ಗಾ ನಾಯ್ಕ್ ಅವರೇ ಹೇಳಿದಂತೆ ಗ್ರಾಮ ಸಭೆಯಲ್ಲಿ ಈ ವಿಷಯದ ಪ್ರಸ್ತಾವನೆ ಆಗ್ತಿದ್ದಂಗೆ ಗ್ರಾಮ ಪಂಚಾಯಿತಿಯ ಸಂಬಂಧಪಟ್ಟ ಅಧಿಕಾರಿಗಳು ಈಗಾಗಲೇ ಆಶ್ರಮದವರಿಗೆ ನೋಟಿಸ್ ಕೂಡ ಕೊಟ್ಟಿದ್ದಾರೆ ಅಂತಿದ್ದಾರೆ. ನಂತರದ ಬೆಳವಣಿಗೆ ಏನಾಗಿದೆ ಅನ್ನೋದರ ಬಗ್ಗೆ ಹೆಚ್ಚಿನ ಮಾಹಿತಿ ಇಲ್ಲ ಅಂತಿದ್ದಾರೆ.
ಪಂಚಾಯತಿ ಒಳಗೆಲ್ಲ ಕೇಳ್ಕೊಂಡಾಗ ನಿಮಗೆಲ್ಲ ಅಲ್ಲೇ ಮಾಡಿಕೊಡ್ತೀವಿ ಅಂತ ಹೇಳಿ ಅವರೆಲ್ಲ ಇದು ನೋಟಿಸ್ ಎಲ್ಲ ಕಳಿಸಿದಾರಂತೆ ಸರ್. ಅವರು ಗ್ರಾಮ ಪಂಚಾಯತಿಯಿಂದ PDOಗಳು ಸಂಬಂಧಪಟ್ಟ ಅಚ್ಯುತ ಆಶ್ರಮದವ್ರಿಗೆ ಯಾರೇ ಆಗಲಿ ಇದು ಗೌಟಣ ನಮ್ಮ ಸರ್ಕಾರದ ಭೂಮಿ ನೀವು ಬಿಟ್ಟುಕೊಡ್ಬೇಕಂತ ಹೇಳಿ ನೋಟಿಸ್ಗಳನ್ನ ಕೊಟ್ಟಿದ್ದಾರಂತೆ ಸರ್. ಆದರೂ ಇದುವರೆಗೂ ಯಾವುದೇ ಕ್ರಮ ತಗೊಂಡಿಲ್ಲ ಸರ್.
ಇನ್ನೊಂದು ಮುಖ್ಯವಾದ ವಿಚಾರ ಅಂದ್ರೆ ಇದೇ ಸರ್ವೆ ನಂಬರ್ನಲ್ಲಿ ಬರೋ ವಿರೂಪಾಪುರ ಗಡ್ಡೆಯ ಜಾಗದಲ್ಲಿ ಇನ್ನೂ ಸಹ ಹಲವಾರು ದೊಡ್ಡ ದೊಡ್ಡ ರೆಸಾರ್ಟ್ಗಳು ಕೆಲಸ ಮಾಡ್ತಿವೆ. ಆದರೆ ಇಲ್ಲಿನ ಆಡಳಿತ ವರ್ಗ ಅವುಗಳ ಮೇಲೆ ಯಾವುದೇ ಆಕ್ಷನ್ ತಗೊಳ್ಳದೆ ಹಾಗೆ ಬಿಟ್ಟಿದ್ದಾರೆ. ವೀಕ್ಷಕರೇ, ಗ್ರಾಮಸ್ಥರು ಕೊಟ್ಟ ಮಾಹಿತಿಯಂತೆ ಇದು 1982ರಲ್ಲಿ ಏನು ಗಾವಟಾಣ ಆಗಿತ್ತೋ ಅದು ಆಶ್ರಮಕ್ಕೆ ಬಿಟ್ಕೊಟ್ಟಿದ್ದಾರೆ. ಈ ವಿಚಾರದಲ್ಲಿ ಮತ್ತೆ ಗಾವಟಾಣನಾಗಿ ಪರಿವರ್ತನೆ ಮಾಡಿ ಇಲ್ಲಿನ ನಿರಾಶ್ರಿತಿಗೆ ಇಲ್ಲಿ ಆಶ್ರಯ ಕಲ್ಪಿಸಿಕೊಡ್ಬೇಕು ಅನ್ನೋದು ಇಲ್ಲಿನ ಗ್ರಾಮಸ್ಥರ ಒಂದು ಅಭಿಪ್ರಾಯ. ಇನ್ನು ಈ ವಿಚಾರವಾಗಿ ಪಂಚಾಯಿತಿಯ PDO ಏನು ಹೇಳ್ತಾರೆ ಅದನ್ನೆಲ್ಲ ನೋಡೋಣ ಒಂದು ಚಿಕ್ಕ ಬ್ರೇಕ್ನ ನಂತರ. Welcome back to Suddi Call Center. ವೀಕ್ಷಕರೇ, ಇನ್ನು ವಿರೂಪಾಪುರ ಗಡ್ಡೆಯ ನಿರಾಶ್ರಿತರ ವಿಚಾರದಲ್ಲಿ ಗ್ರಾಮ ಪಂಚಾಯಿತಿಯ ಅಧಿಕಾರಿಗಳೇನು ಹೇಳ್ತಾರೆ, ಇನ್ನುಳಿದಂತೆ ಜನರ ನಿಲುವುಗಳೇನು, ಬನ್ನಿ ನೋಡ್ಕೊಂಬರೋಣ.
ಗಂಗಾವತಿ ತಾಲೂಕು ವ್ಯಾಪ್ತಿಯಲ್ಲಿ ಬರೋ ವಿರೂಪಾಪುರ ಗಡ್ಡೆಯ ಮನೆ ಕಳ್ಕೊಂಡ ನಿರಾಶ್ರಿತರ ಮೇಲೆ ಜವಾಬ್ದಾರಿ ಹೊತ್ತ suddi Call Center ನಿರಾಶ್ರಿತರ ಪರವಾಗಿ ಇಲ್ಲಿನ ಸಾಣಾಪುರ ಗ್ರಾಮ ಪಂಚಾಯಿತಿಯಿಂದ ಏನೇನು ಬೆಳವಣಿಗೆಗಳಾಗಿವೆ ಹಾಗೂ ಗ್ರಾಮ ಪಂಚಾಯಿತಿಯವರ ಮುಂದಿನ ನಡೆಗಳು ಏನೇನು ಅನ್ನೋದರ ಬಗ್ಗೆ ಗ್ರಾಮ ಪಂಚಾಯಿತಿ PDO Basavaraj ಗೌಡ್ರ ಬಳಿ ಹೆಚ್ಚಿನ ಮಾಹಿತಿ ಕೇಳಿದ್ವಿ.
ವಿರೂಪಾಪುರ ಗಡ್ಡೆ ವಿಚಾರವಾಗಿ ಈಗೇನು ಇಶ್ಯೂ ನಡೀತಾ ಇದೆ, ಈ ವಿಚಾರದಲ್ಲಿ ನೀವು ಈ ಪಂಚಾಯಿತಿ ಇದರಲ್ಲಿ ಏನು ವ್ಯಾಪ್ತಿನಲ್ಲಿ ನೀವೇನು ಕ್ರಮ ತಗೊಬೋದು, ಅದಕ್ಕೆ ಅವರಿಗೆ ನಿರಾಶ್ರಿತರಿಗೆ ಅವರಿಗೆ ಆಶ್ರಯ ಕಲ್ಪಿಸೋಡ ಕೊಡೋ ನಿಟ್ಟಿನಲ್ಲಿ ನೀವೇನು ನಿರ್ಧಾರ ತಗೊಂಡಿದ್ದೀರಿ ಇಲ್ಲಿವರೆಗೂ?
ವಿರೂಪಾಪುರ ಗಡ್ಡೆ ನಿರಾಶ್ರಿತರಿಗೆ ಏನು 70 ಕುಟುಂಬಗಳಿಗೆ ಏನಂತಂದರೆ ಕೋರ್ಟಿಗೆ ಹೋದಂಥ 26 ಕುಟುಂಬಗಳಿಗೆ ಮತ್ತೇನು ಆಶ್ರಯ ಮನೆಗಳನ್ನು ಏನು ಹಂತವಾರು ಕಟ್ಕೊಂಡ್ಬಂದಿರ್ತಕ್ಕಂಥ ಹಂತವಾರು ಕಟ್ಕೊಂಬಂದಂಥವ್ರಿಗೆ ಎಲ್ಲಿ ಅವರಿಗೆ ನಿವೇಶನ ಕೊಡಬೇಕಾತಪ್ಪ ಅಂದ್ರೆ ಪ್ರಾಬ್ಲಮ್ ಆಗಬಾರ್ದು ಅನ್ನೋ ಉದ್ದೇಶಕ್ಕೆ 31/8/2016 ಮತ್ತು 19/1/2017ಕ್ಕೆ ಸತತವಾಗಿ 2 ಸಲ ನಾವು ಗ್ರಾಮ ಸಭೆಯನ್ನು ಕರೆದ್ವಿ. ಗ್ರಾಮ ಸಭೆಯಲ್ಲಿ ಏನು 70 ಕುಟುಂಬಗಳ ನಿರಾಶ್ರಿತರು ಬಂದು ಕೊಡೋಂಗಿದ್ರೆ ಟೋಟಲಿ 70 ಕುಟುಂಬಗಳಿಗೆ ಒಂದೇ ಕಡೆ ಕೊಡಿ, ಇಲ್ಲಾಂದರೆ ನಾವು ಆ ಥರ 26 ಜನ ಒಂದು ಕಡೆ ಹೋಗೋದಾಯ್ತು ಅಥವಾ ಇನ್ನೊಂದು 35 ಜನ ಇನ್ನೊಂದು ಸರ್ವೆ ನಂಬರ್ದಲ್ಲಿ ಕೂಡ್ಸೋದಾಯ್ತು, ಇದು ಮಾಡೋಕೆ ನಾವು ದಯವಿಟ್ಟು ಒಪ್ಪಲ್ಲ ಅಂತಂದು 2 ಸಲ ಏನು ಗ್ರಾಮ ಸಭೆಯಲ್ಲಿ ಇದು ಮಾಡಿದ್ದಾರೆ.
ಈಗ 70 ಕುಟುಂಬಗಳಿಗೂ ನೀವು ನಿರಾಶ್ರಿತರಿಗೆ ಒಂದು ಆಶ್ರಯ ಕಲ್ಪಿಸೋಂಥ ವ್ಯವಸ್ಥೆಯಲ್ಲಿ ನೀವು 70 ಕುಟುಂಬಗಳಿಗೂ ಒಂದೇ ಸರಿ ಕಲ್ಪಿಸೋಂಥ ನಿಟ್ಟಿನಲ್ಲಿ ನೀವೇನಾದರೂ ಯೋಜನೆ ಹಾಕೊಂಡಿದ್ದೀರಾ?
ನಾವು ಮಾಡಿದ್ದೀವಿ. ಈಗಾಗಲೇ ನಮ್ಮ ಮೇಲಾಧಿಕಾರಿಗಳಂತ EO ಕಾರ್ಯನಿರ್ವಾಹಕ ಅಧಿಕಾರಿಗಳು ತಾಲೂಕು ಪಂಚಾಯತ್ ಗಂಗಾವತಿ ಅವರಿಗೆ ಕೊಟ್ಟಿದ್ದೀವಿ. 70 ಜನದ ಕೂಗು ಏನಿದೆ ಅದನ್ನೆಲ್ಲ ವಿಡಿಯೋ ರೆಕಾರ್ಡ್ ಮಾಡಿಸ್ಬಿಟ್ಟು ಗ್ರಾಮ ಸಭೆಯಲ್ಲಿ 2 ಸಲ ನಾವು ಏನು ಮಾಡಿದ್ವಿ ಅಂತಂದರೆ ತಾಲೂಕು ಪಂಚಾಯತಿ ಕೊಟ್ಟಿದ್ದೀವಿ. ಮತ್ತು ಅವ್ರು ಏನಂದರೆ ತಾಲೂಕು ಪಂಚಾಯತಿ EO ಅವರು ಜಿಲ್ಲಾಧಿಕಾರಿಗಳ ಏನು ಆದೇಶದನ್ವಯ ಏನಂತಂದರೆ ಕರಿಯಮ್ಮನಗಡ್ಡಿ 2 ಎಕರೆ ಭೂಮಿಯಲ್ಲಿ 35 ಜನಕ್ಕೆ ಕೊಡಬೇಕಂತಂದು ಇದು ಮಾಡಿದರು. ಅದಕ್ಕೂ ಕೂಡ ಏನಂತಂದರೆ ಸಾರಾಸಗಟವಾಗಿ 70 ಕೊಡಂಗಿದ್ರೆ 70 ಜನಕ್ಕೆ ಕೊಡ್ರಿ ಅಂತಂದು ಹೇಳಿದರೆ ಆ ಒಂದು ಉದ್ದೇಶಕ್ಕಾಗಿ ನಾವು ಮತ್ತೆ ಎಲ್ಲ 19ನೇ ತಾರೀಕು ಏನು ಮಾಡಿದ್ವಲ್ಲ 19 ಜನವರಿ 2017ಕ್ಕೆ ಅವತ್ತಿನ ದಿವಸ ಒಂದು ಕ್ಲಿಯರಾಗಿ ನಾವು ಏನು AC ಅವರಿಗೂ ಕೂಡ ಕೊಟ್ಟಿದ್ದೀವಿ. ಯಾಕಂತಂದರೆ ಲ್ಯಾಂಡ್ ವಿಷಯವಾಗಿ ಅಂತಂದಾಗ AC ಅವರು ಮತ್ತು DC ಅವರು ಇದು ಮಾಡೋಕ್ಕಾಗುತ್ತಲ್ಲ, AC ಅವ್ರಿಗೂ ಕೂಡ ಏನಂತಂದರೆ ವಿಡಿಯೋ ಮತ್ತು ಏನು ಟರಾವು ಪಂಚಾಯತಿ ಟರಾವು ಕೂಡ ಕಳಿಸಿದ್ದೀವಿ.
ಸರ್, ಇನ್ನೊಂದು ಏನಂದರೆ 1982ರಲ್ಲಿ ಆಶ್ರಮಕ್ಕೆ ಬಿಟ್ಟುಕೊಟ್ಟಂಥ ಒಂದು ಗಾವಟಾಣದ ಒಂದು ಜಾಗ ಏನಿದೆ, ಆ ಒಂದು ನಿಟ್ಟಿನಲ್ಲಿ ಆ ಜಾಗದಲ್ಲಿ ಇವರಿಗೆ ಕಲ್ಪಿಸ್ಕೊಡ್ಬೋದು ಅಂತಲೂ ಗ್ರಾಮಸ್ಥರು ಹೇಳ್ತಾರೆ. ಆ ನಿಟ್ಟಿನಲ್ಲಿ ಅದನ್ನು ಈಗ ಸದ್ಯಕ್ಕೆ ಆವಾಗ ಬಿಟ್ಟುಕೊಟ್ಟಂಥ ಇದರಲ್ಲಿ ಏನೋ ಒಂದು ಸಾಮಾಜಿಕ ಒಂದು ಅಭಿವೃದ್ಧಿ ಚಟುವಟಿಕೆಗಳು ನಡೆದಿದೆಯೋ ಏನೋ ಗೊತ್ತಿಲ್ಲ, ಆದರೆ ಈಗ ಅಂಥ ಚಟುವಟಿಕೆಗಳು ಯಾವುದೂ ಇಲ್ಲ ಅಂತ ಕೇಳ್ಪಟ್ವಿ. ಆ ಒಂದು ಜಾಗನ ತಾವು ವಶಪಡಿಸ್ಕೊಂಡು ಇದನ್ನು ನಿರಾಶ್ರಿತರಿಗೆ ಕಲ್ಪಿಸ್ಕೊಡ್ಬೋದಾ ಅಂತ?
ಅದನ್ನು ಕೂಡ ಅದು ಆ ನಿಟ್ಟಿನಲ್ಲಿ ಕೂಡ ಏನಂತಂದರೆ ಈಗಾಗಲೇ 1982ರಲ್ಲಿ ಏನಾಗಿದೆ ಅಂತಂತಂದರೆ SK Rao Bahadur ಅಂತ ಆನೆಗೊಂದಿ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿದ್ದಾಗ ಆನೆಗೊಂದಿ ಅಧ್ಯಕ್ಷರು ಆಗಿದ್ದಾಗ ಅವರು ಒಂದು 1982ರಲ್ಲಿ ಏನಾಗಿದೆ ಅಂತಂದರೆ ठರಾವ್ ಮಾಡಿಬಿಟ್ಟು ಆಶ್ರಮಕ್ಕೆ ಬಿಟ್ಕೊಟ್ಟಿದ್ದಾರೆ. ಆ ಬಿಟ್ಕೊಟ್ಟಿರ್ತಕ್ಕಂಥ ಭೂಮಿ ಈಗಲೂ ಕೂಡ ಏನಾಗಿದೆ ಅಂತಂದರೆ ಅದರಲ್ಲಿ ಯಾವುದೇ ರೀತಿಯ ಏನು ಚಟುವಟಿಕೆಗಳು ಇಲ್ಲ. ಒಂದು ಸಣ್ಣದಾಗಿರ್ತಕ್ಕಂಥ ಒಂದು 20 ಬೈ 20 ಒಂದು ಬಿಲ್ಡಿಂಗ್ ಬಿಟ್ಟರೆ ಮತ್ತು ಅದರಲ್ಲಿ ಯಾವುದಿಲ್ಲ. ನಾನು ಅದಕ್ಕೆ ಒಂದು ಗ್ರಾಮ ಪಂಚಾಯತಿಯಿಂದ ಏನು ಮಾಡಿದ್ದೀನಿ ಅಂತಂದರೆ ನೋಟಿಸ್ ಕಳಿಸಿದ್ದೀವಿ. ಅದಕ್ಕೆ ಉತ್ತರ ಏನು ಹೇಳಿದ್ದಾರೆ ಅಂತಂದರೆ ಅವರು ಔಷಧಿ ಸಸ್ಯಗಳನ್ನು ಬೆಳೆಸಿದ್ದೀವಿ ಅಂತಂದು ಹೇಳ್ತಾ ಇದ್ದಾರೆ. ಅದೆಲ್ಲ ಒಂದು ಸತ್ಯಕ್ಕೆ ದೂರವಾಗಿರ್ತಕ್ಕಂಥದ್ದಾಗಿದ್ದರಿಂದ ಅದನ್ನು ನಾನು ಇನ್ನೊಂದು ಸಲ ಸೈಟ್ಗೆ ವಿಸಿಟ್ ಮಾಡಿಬಿಟ್ಟು ಇನ್ನೊಂದು ಸಲ ಅದು ಅವರಿಗೆ ನೋಟಿಸ್ ಮಾಡಿಬಿಟ್ಟು ಅದೇನಾಗುತ್ತೆ ನಮ್ಮ ಮೇಲಾಧಿಕಾರಿಗಳಿಗೆ ಕಳಿಸ್ಕೊಡ್ತೀವಿ. ಮನೆಗಳನ್ನು ಹಂಚಿಕೆ ಮಾಡ್ಬೋದು, ಬಟ್ ನಿವೇಶನ ಕೊಡಬೇಕಂತ ಅಧಿಕಾರ ಅವರಿಗಿರುತ್ತೆ, ಮೇಲಾಧಿಕಾರಿಗಳಿರುತ್ತೆ. ಅಲ್ಲಿಂದ ಬಂದ ತಕ್ಷಣ ನಾವು ಏನಂತಂದರೆ ಮೊದಲು ಅವರಿಗೆ ನಿವೇಶನಗಳಿಗೆ ಒತ್ತನ್ನು ಕೊಟ್ಟು ಆಮೇಲೆ ಅವ್ನಿಗೆ ಮನೆಗಳ ನಿರ್ಮಾಣ ಮಾಡಿಕೊಡಲು ನಮ್ಮ ಗ್ರಾಮ ಪಂಚಾಯತ್ ಮುಂದಾಗುತ್ತೆ.
ತಮಗೆ ಅನುಭವಕ್ಕೆ ಬಂದಾಗಿಂದ ಸುಮಾರು 40-50 ವರ್ಷಗಳಿಂದ ಈ ಜಾಗದಲ್ಲಿ ವಾಸವಾಗಿದ್ದ ಇದು ನಮ್ಮದೇ ಸ್ವಂತ ಊರು ಅನ್ನೋ ಭಾವನೆ ಹೊತ್ತ ನಿರಾಶ್ರಿತರ ಮುಖದಲ್ಲಿ ಈಗ ನಾವು ಎಲ್ಲಿದ್ದೇವೆ, ಇದು ನಮ್ಮದೇ ಊರ ಅನ್ನುವ ಪ್ರಶ್ನಾರ್ಥಕ ಚಿಹ್ನೆ ಕಾಣ್ತಾ ಇದೆ. ಒಂದು ಊರಲ್ಲಿ ಇದ್ದು ಕೂಲಿ ನಾಲಿ ಮಾಡ್ತಿದ್ದವರಿಗೆ ಬರ ಸಿಡಿಲಿನಂತೆ ಬಂದು ಎರಗಿದ ಅರಣ್ಯ ಇಲಾಖೆ ಮತ್ತು ಹಂಪಿ ಪ್ರಾಧಿಕಾರಗಳು ಅಕ್ಷರಶಃ ಬೀದಿಗೆ ತಂದು ನಿಲ್ಲಿಸಿದೆ. ಮೂಲ ನೆಲೆ ಕಳ್ಕೊಂಡ ವಿರೂಪಾಪುರ ಗಡ್ಡೆಯ ಜನ ಈಗ ಬದುಕು ಕಟ್ಕೊಳ್ಳೋಕೆ ಒದ್ದಾಡ್ತಿದ್ದಾರೆ. ಇನ್ನು ಈ ಘಟನೆಗೆ ಸಂಬಂಧಪಟ್ಟಂತೆ Suddi TV ಇಲ್ಲಿಯ ಸಂಪೂರ್ಣ ವಿಚಾರಗಳನ್ನ ಹಾಗೂ ಇವರಿಗೆ ಮನೆ ಕೊಡಿಸುವ ನಿಟ್ಟಿನಲ್ಲಿ ಕೊಪ್ಪಳ ಜಿಲ್ಲಾಧಿಕಾರಿ ಏನೇನು ನಿಲುವುಗಳನ್ನ ತಳೆದಿದ್ದಾರೆ ಅಂತ ಜಿಲ್ಲಾಧಿಕಾರಿಗಳನ್ನು ಭೇಟಿ ಮಾಡ್ತು. ಡಿಸಿ ಕನಗವಲ್ಲಿ ಅವರು ನಮಗೆ ಭೇಟಿಗೆ ಅವಕಾಶ ಕೊಟ್ಟರೆ ಹೊರತು ವಿರೂಪಾಪುರ ಗಡ್ಡೆಯ ನಿರಾಶ್ರಿತರ ವಿಚಾರದಲ್ಲಿ ಯಾವುದೇ ಅಭಿಪ್ರಾಯವನ್ನ ಕ್ಯಾಮರಾ ಮುಂದೆ ಹೇಳೋಕೆ ಹಿಂದೇಟು ಹಾಕಿದ್ರು. ವಿರೂಪಾಪುರ ಗಡ್ಡೆಯ ನಿರಾಶ್ರಿತರ ಬಗ್ಗೆ ಅವರು ಹೇಳಿದ್ದು ಇಷ್ಟು. ವಿರೂಪಾಪುರ ಗಡ್ಡೆಯಲ್ಲಿ ಈಗಾಗಲೇ ಅಲ್ಲಿನ ನಿವಾಸಿಗಳು ಮನೆ ಕಳ್ಕೊಂಡು ವರ್ಷ ಆಗಿದೆ. ಇದರ ಬಗ್ಗೆ ತಮ್ಮ ಅಭಿಪ್ರಾಯ ಏನು?
ಈಗಾಗಲೇ ನಿಮಗೆ ಗೊತ್ತಿರುವಂತೆ ಅದು ಅರಣ್ಯ ಇಲಾಖೆಗೆ ಸಂಬಂಧಿಸಿದ ಜಾಗ ಆಗಿದ್ರಿಂದ ಆ ಜಾಗವನ್ನ ಅರಣ್ಯ ಇಲಾಖೆ ವಶಪಡಿಸಿಕೊಂಡಿದೆ. ಅಷ್ಟೇ ಅಲ್ಲ, ಹೆಚ್ಚಿನ ವಿದೇಶಿಗರು ಅಲ್ಲಿ ಬರ್ತಿರೋದ್ರಿಂದ ಅನೈತಿಕ ಚಟುವಟಿಕೆಗಳು ಅಲ್ಲಿ ನಡೀತಿದ್ವು. ಇವೆಲ್ಲ ಕಾರಣಗಳಿಂದ ಆ ಜಾಗವನ್ನ ವಶಪಡಿಸಿಕೊಳ್ಳಲಾಗಿದೆ.
ವಶಪಡಿಸಿಕೊಂಡ 70 ಕುಟುಂಬಕ್ಕೆ ಪುನರ್ವಸತಿ ಕಲ್ಪಿಸುವ ಬಗ್ಗೆ ಏನಾದರೂ ಯೋಜನೆ ಹಾಕೊಂಡಿದ್ದೀರಾ?
ಸದ್ಯಕ್ಕೆ 35 ಕುಟುಂಬಗಳಿಗೆ ಪುನರ್ವಸತಿ ವ್ಯವಸ್ಥೆ ಮಾಡಿದ್ದೇವೆ. ಆದ್ರೆ ಅಲ್ಲಿದ್ದ ಎಲ್ಲ 70 ಮನೆಗಳಿಗೂ ಮನೆ ಕೊಡಬೇಕು ಅನ್ನೋ ಬೇಡಿಕೆಗಳಿದೆ. ಆದ್ರೆ ಅಲ್ಲಿ ಕೇವಲ 35 ಮನೆಗಳಿಗಷ್ಟೇ ಹಕ್ಕುಪತ್ರ ಇದ್ದಿದ್ರಿಂದ 35 ಮನೆಗಳಿಗೆ ಮಾತ್ರ ಮನೆ ಕೊಟ್ಟಿದ್ದೇವೆ.
ಸರ್ವೆ ನಂಬರ್ 49ರಲ್ಲಿ ಇರೋ ಅಷ್ಟು ಕುಟುಂಬಗಳನ್ನ ವಶಪಡಿಸಿಕೊಂಡಿದ್ದೀವಿ ಅಂತ ಹೇಳ್ತಿದ್ದೀರಿ. ಹಾಗಾದ್ರೆ ಅದೇ ಸರ್ವೆ ನಂಬರ್ನಲ್ಲಿ ಬರೋ ದೊಡ್ಡ ದೊಡ್ಡ ರೆಸಾರ್ಟ್ಗಳು ಈಗಲೂ ಸಹ ಕಾರ್ಯನಿರ್ವಹಿಸ್ತಿವೆ. ಅವು ಸಹ ಸರ್ವೆ ನಂಬರ್ 49ರಲ್ಲೇ ಬರುತ್ತಲ್ವಾ?
ಇದರ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನ ನೀವು ಅರಣ್ಯ ಇಲಾಖೆಯಿಂದಲೇ ಪಡೆಯಬಹುದು.
ಹೀಗಂತ ಹೇಳಿ ಜಿಲ್ಲಾಧಿಕಾರಿಗಳು ನಮ್ಮೊಂದಿಗಿನ ಮಾತುಕತೆಗೆ ಮುಕ್ತಾಯ ಹೇಳಿದ್ರು. ಇದರ ಮೂಲಕ ಆಡಳಿತ ವರ್ಗ ಮತ್ತೊಮ್ಮೆ ಹಂಪಿಯ ರೆಸಾರ್ಟ್ಗಳ ಪರ, ಉಳ್ಳವರ ಪರ ಅನ್ನೋದನ್ನ ಸಾಬೀತುಪಡಿಸಿದ್ರು. ಇನ್ನು ಇವೆಲ್ಲ ವಿಚಾರಗಳ ಬಗ್ಗೆ ಕಂದಾಯ ಸಚಿವರಾದ ಕಾಗೋಡ್ ತಿಮ್ಮಪ್ಪ ಅವರ ಬಳಿ ಅಲ್ಲಿನ ಜನರ ಬೇಡಿಕೆನ ಮುಂದಿಟ್ವಿ. ಸದ್ಯಕ್ಕೆ ಕಂದಾಯ ಸಚಿವರು ಈ ವಿಚಾರದಲ್ಲಿ ಒಂದು ಭರವಸೆಯ ಮಾತನ್ನಾಡಿದ್ದಾರೆ. ಆ ಮೂಲಕ ಮನೆ ಮಠ ಕಳ್ಕೊಂಡು ಬೀದಿಗೆ ಬಿದ್ದವರಿಗೆ, ಮುಳುಗುವವರಿಗೆ ಹುಲ್ಲುಕಡ್ಡಿ ಆಸರೆ ಅನ್ನೋ ಹಾಗೆ ಆಗಿದೆ.
ಫಾರೆಸ್ಟ್ ಇರೋದ್ರಿಂದ ಅದರಲ್ಲಿ ಕೊಡೋದು ಸ್ವಲ್ಪ ಕಷ್ಟ, ವಿಳಂಬ ಆಗುತ್ತೆ. ಫಾರೆಸ್ಟ್ನವ್ರಿಗೆ ಕೊಡೋದಾದರೆ ಆ ಗ್ರಾಮದ ಅರಣ್ಯ ಹಕ್ಕು ಸಮಿತಿಯವರು ಅವರಿಂದ ಅರ್ಜಿ ತಗೊಂಡು ಈ ಜಾಗ ನಮಗೆ ಇದು ಮಾಡಬೇಕು, ಬಿಟ್ಕೊಡ್ಬೇಕು ಅಂತ ಮಾಡಬೇಕು. ಇಲ್ಲ ಆ ಗ್ರಾಮ ಪಂಚಾಯತಿಯವರು ಇದು ಜನರಿಗೆ ನಿವೇಶನ ಹಂಚೋದಕ್ಕೆ ಇಷ್ಟು ಜಾಗ ಬೇಕು ಅಂತ ಹೇಳಿ ಅವರು ನಿರ್ಣಯ ಮಾಡಿ ಆ ಅರಣ್ಯ ಹಕ್ಕು ಸಮಿತಿಗೆ ಅದನ್ನು ಕೊಟ್ಟು ಅವರು ನಿರ್ಣಯ ಮಾಡಿ ಬೇಕು ಹೌದು ಅಂತೇಳಿ ನಮ್ಮ ಎಸಿಗೆ ಮತ್ತು DC ಬರುತ್ತೆ, AC ತೀರ್ಮಾನ ಕೂಡ ಅದನ್ನು ಬೇಗ ಮಾಡಿಸ್ಕೊಡ್ತೀನಿ. ಇದು ಕ್ರಮವರಿತು ಮಾಡ್ದೇ ಮಂಗತನ ಮಾಡಿದರೆ 100 ವರ್ಷ ಆದರೆ ಏನೂ ಆಗೋದಿಲ್ಲ. ಅದಕ್ಕೋಸ್ಕರ ಶಾಸ್ತ್ರೋಕ್ತವಾಗಿ ಮದುವೆ ಮಾಡ್ತಾರೆ, ಹಾಗೆ ಅವ್ರಿಗೆ ಹಕ್ಕು. ಒಂದು ವೇಳೆ ಅವರು ಇಲ್ಲ ಅಂದರೆ ನಮ್ಮ ಕಂದಾಯ ಇಲಾಖೆ ಸಂಬಂಧಪಟ್ಟಂಥ ಜಮೀನು ಎಲ್ಲಿದೆ ಹುಡುಕ್ರಿ ಅಂತ ಹೇಳಿದ್ದೀನಿ. ಅವ್ರಿಗೆ ಬೇಕಾದಷ್ಟು ಜಾಗ ಸಿಕ್ಕಿದ್ರೆ ನಾಳೆ ಖರೀದಿ ಮಾಡಿ ಖರೀದಿ ಅವ್ರಿಗೆ ಕೊಡ್ತೀವಿ. ಇಲ್ಲಿ ಅದು ಸಿಗೋದಿಲ್ಲ ಅಂತ ಹೇಳ್ತಾರೆ. ಒಂದು ವೇಳೆ ಅದು ಇದ್ದಿದ್ರೆ ಲ್ಯಾಂಡ್ ಅಕ್ವೈರ್ ಮಾಡಿಕೊಡೋಕ್ಕೂ ನಾವು ತಯಾರಿದ್ದೀವಿ. ಅದಕ್ಕೋಸ್ಕರ ಒಂದು ಮಾಡಿ ಕೊಡೋಕ್ಕೂ ನಾವು ತಯಾರಿದ್ದೀವಿ.
ಪ್ರೈವೇಟ್ ಲ್ಯಾಂಡನ್ನು ಖರೀದಿ ಮಾಡಿ.
ಅದಕ್ಕೋಸ್ಕರ ಒಂದು ಅರಣ್ಯದಿಂದ ಬಿಡಿಸ್ಕೊಳ್ಳೋದಕ್ಕೆ ಆ ಕಾನೂನು ಪ್ರಕಾರ ಕ್ರಮ ತಗೊಂಡು ಕೊಡುವಂಥ ಕೆಲಸನೂ ಮಾಡಿ ಹೇಳಿದ್ವಿ. ಆ ಪ್ರಕಾರನೇ ಮುಂದೆ ಕೆಲಸ ಮಾಡಿರಿ ಅಂತ ಅವರಿಗೆ ಸೂಚನೆಯನ್ನು ನೀಡಿದ್ದೇನೆ.
ನೋಡೋದಲ್ಲ ವೀಕ್ಷಕರೇ, ಇದು ವಿರೂಪಾಪುರ ಗಡ್ಡೆಯಲ್ಲಿ ವಾಸ ಮಾಡ್ತಿರ್ತಕ್ಕಂಥ ನಿರಾಶ್ರಿತರ ದುಸ್ಥಿತಿಯ ಬದುಕು. ಇನ್ನುಳಿದಂತೆ ನಾವು ಸುದ್ದಿ ಟಿವಿಯ suddi call center ಸಂಬಂಧಪಟ್ಟ ಇಲಾಖೆಯ ಅಧಿಕಾರಿಗಳಿಗೆ ಗಮನ ಸೆಳೆಯುವಂಥ ಎಲ್ಲ ಪ್ರಯತ್ನನ ಈ ಜನರ ಪರವಾಗಿ ಮಾಡುತ್ತೆ. Suddi TV ನಾವು ಸುಳ್ಳು ಹೇಳಲ್ಲ.